ನಮಸ್ಕಾರ ಸ್ನೇಹಿತರೆ, ಅಮ್ಮ ಮತ್ತು ನಾನು ಚಾನೆಲ್ನ ಆಧ್ಯಾತ್ಮಿಕ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ ಈ ಕವನವನ್ನು ನೀವೆಲ್ಲ ಕೇಳಿದ್ದೀರಾ. ಇದು ವರಕವಿ ದಾರಾ ಬೇಂದ್ರೆ ಅವರು ಶ್ರಾವಣದ ಬಗ್ಗೆ ಬರೆದ ಕವನ ಸ್ನೇಹಿತರೆ. ಶ್ರಾವಣ ಪರಿಸರಕ್ಕೆ ಮಾತ್ರ ಅಲ್ಲ, ಮನುಷ್ಯನಿಗೂ ಒಂದು ಉಲ್ಲಾಸವನ್ನು ಹೊತ್ತು ತರುತ್ತದೆ ಸ್ನೇಹಿತರೆ. ಕಾರಣ ಈ ಮಾಸದಲ್ಲಿ ಆಗುವ ಪ್ರಾಕೃತಿಕ ಬದಲಾವಣೆ ಹಾಗೂ ಸಾಲು ಸಾಲಾಗಿ ಬರುವಂತಹ ಹಬ್ಬಗಳು. ಶ್ರೀಮಾನ್ ಮಹಾವಿಷ್ಣುವು ಶ್ರವಣ ನಕ್ಷತ್ರದ ಅಧಿದೇವತೆಯಂತೆ ಸ್ನೇಹಿತರೆ. ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ಶ್ರವಣ ನಕ್ಷತ್ರ ಬರುವುದರಿಂದ ಈ ಮಾಸವನ್ನು ಶ್ರಾವಣ ಮಾಸ ಅಂತ ಕರೀತಾರಂತೆ ಸ್ನೇಹಿತರೆ. ಗೊತ್ತಾಯ್ತು ಅನ್ಕೊಳ್ತೀನಿ ಯಾಕೆ ಶ್ರಾವಣ ಮಾಸ ಅಂತ ಕರೀತಾರೆ ಅಂತ ಹೇಳಿ. ಇನ್ನು ಶ್ರವಣ ಎಂದರೆ ಕೇಳುವುದು ಎಂದರ್ಥ. ಆದ್ದರಿಂದ ಈ ಮಾಸದಲ್ಲಿ ವ್ರತವನ್ನು, ಪೂಜೆಯನ್ನು ದೊಡ್ಡದಾಗಿ ದೊಡ್ಡ ಮಟ್ಟಿಗೆ ಮಾಡಲಿಕ್ಕೆ ಆಗಲ್ಲ ಅಂತಂದರೂ ಭಗವಂತನ ಕಥಾಶ್ರವಣ ಮಾಡಿದರೆ ಸಾಕು, ಎಲ್ಲ ಪಾಪಗಳು ಪರಿಹಾರ ಆಗ್ತವೆ ಅಂತ ನಂಬಿಕೆ ಇದೆ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ಬರುವ ಪ್ರತಿಯೊಂದು ದಿನವೂ ಶ್ರೇಷ್ಠವೇ ಸ್ನೇಹಿತರೆ. ಶ್ರಾವಣ ಸೋಮವಾರದಂದು ಪರಶಿವನನ್ನು ಆರಾಧಿಸಿದರೆ ಮಂಗಳವಾರ ಮಹಿಳೆಯರು ಕುಟುಂಬದ ಸದಸ್ಯರ ಉತ್ತಮ ಆರೋಗ್ಯಕ್ಕಾಗಿ ಗೌರಿ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ಇನ್ನು ಬುಧವಾರ ಭಗವಾನ್ ವಿಷ್ಣು ಅಥವಾ ಕೃಷ್ಣನ ಮತ್ತೊಂದು ಅವತಾರವಾದ ವಿಠಲನನ್ನು ಆರಾಧಿಸಲಾಗ್ತದೆ. ಇನ್ನು ಶ್ರಾವಣ ಮಾಸದ ಗುರುವಾರ ಗುರುಗಳನ್ನು ಪೂಜಿಸಲಾಗ್ತದೆ. ಶ್ರಾವಣ ಶುಕ್ರವಾರದಂದು ಲಕ್ಷ್ಮೀ ತುಳಸಿಯನ್ನು ಆರಾಧಿಸಲಾಗ್ತದೆ. ಇನ್ನು ಶ್ರಾವಣ ಶನಿವಾರ ಅಥವಾ ಸಂಪತ್ ಶನಿವಾರದಂದು ಶನೇಶ್ವರನನ್ನು ಆರಾಧಿಸಲಾಗ್ತದೆ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಮಾಸವೂ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ ಮತ್ತು ಪಾವಿತ್ರ್ಯತೆಯನ್ನು ಹೊಂದಿದೆ ಸ್ನೇಹಿತರೆ. ಅದರಲ್ಲಿ ಕೆಲವೊಂದು ಮಾಸಗಳು ಪವಿತ್ರವು. ಇಂತಹ ಪವಿತ್ರವಾದ ಶ್ರಾವಣ ಮಾಸದಲ್ಲಿ ಪರಮೇಶ್ವರ ಆದ ಶಿವನು ಭೂಮಿಯ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿರುತ್ತಾನೆ ಎಂದು ಈ ಮಾಸದಲ್ಲಿ ಶಿವನನ್ನು ವ್ರತಗಳಿಂದ ಮತ್ತು ಪೂಜೆಗಳಿಂದ ಆರಾಧಿಸಲಾಗ್ತದೆ ಸ್ನೇಹಿತರೆ. ಪುರಾಣಗಳ ಪ್ರಕಾರ ಶಿವಪಾರ್ವತಿಯರ ವಿವಾಹವಾದದ್ದು ಶ್ರಾವಣ ಮಾಸದಲ್ಲಿ ಅಂತ ಹೇಳಲಾಗ್ತದೆ. ಸತೀದೇವಿಯು ತನ್ನ ತಂದೆಯ ಮಾತಿಗೆ ವಿರುದ್ಧವಾಗಿ ಶಿವನನ್ನು ಮದುವೆಯಾಗುತ್ತಾಳೆ. ಇದರಿಂದ ಕೋಪಗೊಂಡ ಅವಳ ತಂದೆ ಶಿವನನ್ನು ಅವಮಾನಿಸುತ್ತಾನೆ. ತನ್ನ ಪತಿಯ ಅವಮಾನವನ್ನು ತಾಳಲಾರದೆ ಸತಿ ತನ್ನನ್ನೇ ತಾನೇ ಅಗ್ನಿಗೆ ಆಹುತಿ ಮಾಡಿಕೊಳ್ಳುತ್ತಾಳೆ. ನಂತರದಲ್ಲಿ ಪರ್ವತರಾಜನ ಮಗಳಾಗಿ ಸತೀದೇವಿಯು ಪುನರ್ಜನ್ಮ ಪಡೆದುಕೊಂಡು ಪಾರ್ವತಿ ಅಂತ ಹೆಸರಿಟ್ಟುಕೊಳ್ತಾಳೆ ಸ್ನೇಹಿತರೆ. ಇನ್ನು ತನ್ನ ಹಿಂದಿನ ಜನ್ಮದ ಶಿವನನ್ನೇ ವರಿಸಬೇಕೆಂದು ಪಾರ್ವತಿ ದೇವಿ ಕಠಿಣ ತಪಸ್ಸನ್ನು ಮಾಡ್ತಾಳೆ ಸ್ನೇಹಿತರೆ. ಹಾಗೂ ಶಿವನನ್ನು ಮೆಚ್ಚಿಸಿ ಈ ಮಾಸದಲ್ಲಿಯೇ ಪಾರ್ವತಿಯು ಶಿವನನ್ನೇ ವಿವಾಹ ವಿವಾಹ ಆಗ್ತಾಳಂತೆ ಸ್ನೇಹಿತರೆ. ನಂತರದಲ್ಲಿ ಶಿವನು ಈ ಮಾಸದಲ್ಲಿಯೇ ಪಾರ್ವತಿ ದೇವಿಯ ತಂದೆ ತಾಯಿ ಮನೆಗೆ ಭೇಟಿ ನೀಡುತ್ತಾನೆ. ಕೈಲಾಸದಿಂದ ಭೂಮಿಗೆ ಬಂದ ಶಿವನಿಗೆ ಆದರದಿಂದ ಸ್ವಾಗತವನ್ನು ನೀಡಲಾಗ್ತದೆ ಸ್ನೇಹಿತರೆ. ಆದ್ದರಿಂದ ಪ್ರತಿ ಶ್ರಾವಣದಲ್ಲಿಯೂ ಶಿವನು ಭೂಮಿಗೆ ಬರುತ್ತಾನೆ ಅಂತ ವಿಶೇಷವಾದ ನಂಬಿಕೆಯಿಂದ ಜನರು ವ್ರತಗಳನ್ನು ಹಾಗೂ ಪೂಜೆಗಳನ್ನು ಮಾಡ್ತಾರೆ ಸ್ನೇಹಿತರೆ. ಇಷ್ಟೇ ಅಲ್ಲದೆ ಪುರಾಣ ಕಾಲದಲ್ಲಿ ಸಮುದ್ರ ಮಂಥನವಾದ ಸಂದರ್ಭದಲ್ಲಿ ಅಮೃತಕ್ಕಾಗಿ ದೇವತೆಗಳು ಮತ್ತು ದಾನವರು ಕಾದಾಡುತ್ತಿದ್ದರಂತೆ ಸ್ನೇಹಿತರೆ. ಆಗ ಹದಿನಾಲ್ಕು ಬೇರೆ ಬೇರೆ ರತ್ನಗಳನ್ನು ದೇವತೆಗಳು ದಾನವರು ಹಂಚಿಕೊಳ್ಳುತ್ತಾರಂತೆ. ಉಳಿದ ಒಂದು ರತ್ನವೇ ಹಾಲಾಹಲ. ಇಡೀ ಪೃಥ್ವಿಯನ್ನೇ ನಾಶ ಮಾಡುವ ಶಕ್ತಿ ಇರುವ ಈ ಹಾಲಾಹಲವನ್ನು ಶಿವ ಕುಡಿಯುತ್ತಾನೆಂತೆ ಸ್ನೇಹಿತರೆ. ಪಾರ್ವತಿಯು ಗಂಟಲನ್ನು ಒತ್ತಿ ಹಿಡಿದ ಕಾರಣ ಈ ಹಾಲಾಹಲವು ಗಂಟಲಲ್ಲೇ ಸಂಗ್ರಹವಾಗ್ತದಂತೆ. ಶಿವನು ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗಾಗಿ ಶಿವನಿಗೆ ನೀಲಕಂಠನೆಂಬ ಹೆಸರು ಬರುತ್ತದಂತೆ ಸ್ನೇಹಿತರೆ. ಜಗತ್ತಿನ ಉಳಿವಿಗಾಗಿ ಶಿವ ಹಾಲಾಹಲವನ್ನು ಕುಡಿದದ್ದು ಈ ಶ್ರಾವಣ ಮಾಸದಲ್ಲಿ. ಆದ ಕಾರಣ ಈ ಮಾಸದಲ್ಲಿ ಶಿವನನ್ನು ಆರಾಧಿಸಲಾಗ್ತದೆ ಸ್ನೇಹಿತರೆ. ಇನ್ನು ನೀಲಕಂಠನು ವಿಷದ ತಾಪವನ್ನು ಕಡಿಮೆ ಮಾಡಿಕೊಳ್ಳಲು ಶೀತಲವಾದ ಚಂದ್ರನನ್ನು ಶಿರದಲ್ಲಿ ಧರಿಸ್ತಾನಂತೆ ಸ್ನೇಹಿತರೆ. ಆದ್ದರಿಂದ ಶಿವನಿಗೆ ಚಂದ್ರಶೇಖರ ಅಂತ ಕೂಡ ಕರೀತಾರಂತೆ ಸ್ನೇಹಿತರೆ. ಈ ಸಮಯದಲ್ಲಿ ದೇವಾನುದೇವತೆಗಳು ಗಂಗಾಜಲವನ್ನು ಸುರಿಯುತ್ತಾರಂತೆ. ಆದ್ದರಿಂದ ಇಂದಿಗೂ ಭಕ್ತರು ಶಿವಲಿಂಗಕ್ಕೆ ಗಂಗಾಜಲದಿಂದ ಅಭಿಷೇಕ ಮಾಡುತ್ತಾರೆ ಅಥವಾ ಅದನ್ನು ಅರ್ಪಿಸ್ತಾರೆ ಅಂತ ಹೇಳಲಾಗ್ತದೆ. ಇನ್ನು ಶ್ರಾವಣ ಮಾಸದಲ್ಲಿ ಪುಣ್ಯ ಸಂಪಾದನೆಗೆ ಶ್ರಾವಣ ಮಾಸವು ತುಂಬಾ ಉತ್ತಮವಾದ ಸಮಯ ಸ್ನೇಹಿತರೆ. ಈ ಮಾಸದಲ್ಲಿ ಭಕ್ತಿಯಿಂದ ಶಿವನನ್ನು ಆರಾಧಿಸಿದರೆ ಪುಣ್ಯ ಲಭಿಸ್ತದೆ. ಶ್ರಾವಣ ಮಾಸದಲ್ಲಿ ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗ್ತದೆ ಅಂತ ಪುರಾಣದಲ್ಲಿ ಹೇಳಲಾಗ್ತದೆ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ರುದ್ರಾಭಿಷೇಕ ಮಾಡಿಸುವುದರಿಂದ ಹಾಗೂ ಈ ಮಾಸದಲ್ಲಿ ಮೃತ್ಯುಂಜಯ ಮಹಾಮಂತ್ರವನ್ನು ಪಠಿಸುವುದರಿಂದ ಒಳ್ಳೆಯದಾಗ್ತದೆ ಅಂತ ಹೇಳಲಾಗ್ತದೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.